ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಈಗ ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ವೈರಲ್ ಆಗತ್ತದ್ರಿ, ಏನಂದ್ರೆ ಕಬ್ಬು ಇಲ್ದೇ ಕಬ್ಬಿನ ಜ್ಯೂಸನ್ನು, ಕೇನ್ ಶುಗರ್ ಜ್ಯೂಸನ್ನು ಹೆಂಗೆ ಮಾಡೋದು ಅಂತ ಹೇಳಿ. ಆದ್ರೆ ಅದು ಅದೇ ಟೇಸ್ಟ್ ಬರ್ತದೇನಂತ ಹೇಳಿ ನಾನು ಟ್ರೈ ಮಾಡಿ ನೋಡತ್ತೀನಿ ರೀ. ಹಂಗಿತ್ತಂದ್ರೆ ಅದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಮಿಕ್ಸಿ ಜಾರ್ಗೆ ನಾನು ಅರ್ಧ ಬಟ್ಲಾಗಷ್ಟು ಫ್ರೆಶ್ ಆಗಿರುವಂಥ ತೊಳೆದಿಟ್ಕೊಂಡಿರುವಂಥ ಪುದೀನ ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಫ ಸ್ವಲ್ಪ ಫ್ಲೇವರ್ ಜಾಸ್ತಿ ಅನ್ನಿಸ್ತಿತ್ತಂದ್ರೆ ನೀವು ಒಂದು ಸ್ವಲ್ಪ ಕಡಿಮೆ ಹಾಕ್ರಿ. ಅರ್ಧ ಬಟ್ಲಾಗಷ್ಟು ಪುಡಿ ಮಾಡಿ ಇಟ್ಕೊಂಡಿರುವಂಥ ಬೆಲ್ಲವನ್ನು ಹಾಕ್ತಾಯಿದ್ದೀನಿ ರೀ. ಇದು ಆರ್ಗ್ಯಾನಿಕ್ ಬೆಲ್ಲ ರೀ. ಇದಕ್ಕೊಂದು ಸ್ವಲ್ಪ ಶುಂಠಿ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ, ಸ್ಕಿಪ್ ಮಾಡಬೇಡ್ರಿ, ಹಾಕ್ರಿ. ಅರ್ಧ ನಿಂಬೆ ರಸ ನೋಡಿರಿ, ಒನ್ ಫೋರ್ ಟೀ ಸ್ಪೂನಾಗಷ್ಟೇ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಸ್ವಲ್ಪ ಕೋಲ್ಡ್ ವಾಟರ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ ರೀ. ಇಲ್ಲಾಂದ್ರೆ ನೀವು ಐಸ್ ಕ್ಯೂಬನ್ನು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋಬೋದು ರೀ. ಇದೇನಾರು ನೀರು ಸಿಡಿದು ಹೊರಗೆ ಬರ್ತಿತ್ತಂದ್ರೆ ನಾನು ಏನು ಮಾಡ್ತೀನಿ, ಮಿಕ್ಸಿ ಸಾರಿ ಜ್ಯೂಸರ್ ಒಳಗೆ ಹಾಕಿಬಿಟ್ಟೆ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ಅದು ನೀರು ಹೊರಗೆ ಬರಕತ್ತು, ಅದಕ್ಕೆ ನಾನು ಜ್ಯೂಸರ್ದಲ್ಲಿ ಹಾಕಿನೇ ಗ್ರೈಂಡ್, ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ರೀ. ನೋಡಿ, ಫುಲ್ ಐಸ್ ವಾಟ್ರನ್ನು ಹಾಕಿದ್ದೀನಿ ರೀ ನಾನು. ಈಗ ಇದನ್ನು ಗ್ಲಾಸಿಗೆ ಹಾಕೊಳ್ಳೋಣ ರೀ. ನೋಡಿರಿ, ತುಂಬಾ ಚೆನ್ನಾಗಿ ಬಂದದ ರೀ. ನೋಡಿ, ಕಬ್ಬು ಇಲ್ದೇ ಕಬ್ಬಿನ ಜ್ಯೂಸು ಅಥವಾ ಕೇನ್ ಶುಗರ್ ಜ್ಯೂಸು ರೆಡಿ ಆಗ್ಯದ ರೀ. ತುಂಬಾ ಕೋಲ್ಡ್ ಇರುವಂಥ ನೀರನ್ನು ಹಾಕಿನ ಅಂತ ಹೇಳಿ ನಾನು ಐಸ್ ಕ್ಯೂಬನ್ನು ಹಾಕಿಲ್ಲ. ನೀವು ಐಸ್ ಕ್ಯೂಬನ್ನು ಹಾಕಿಬಿಟ್ಟು ಕುಡಿಬೋದು. ಇದು ವಿಡಿಯೋ ವೈರಲ್ ಆಗಿತ್ತು, ಆದ್ರೆ ಖರೇನೂ ಇಟ್ಟು ತುಂಬಾ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತ ಹೇಳಿ ಅಂದ್ಕೊಂಡಿದ್ದಿಲ್ಲ. ನನಗೂ ಕುಡಿದ ಮೇಲೆ ಅನ್ನಿಸ್ತು ಇದು ತುಂಬಾ ಟೇಸ್ಟಿ ಆಗಿದೆ ರೀ. ಈಗಂತೂ ಬೇಸಿಗೆ ಕಾಲ, ಸಡನ್ ಅಂತ ಯಾರಾದರೂ ಗೆಸ್ಟ್ ಬಂದ್ರೂ ಈ ರೀತಿ ಮಾಡಿಕೊಟ್ರೆ ಇದು ಮನೆಯಲ್ಲಿ ಮಾಡ್ಯದ ಅನ್ಸಲ್ಲ, ಖರೆ ಖರೇನೂ ಇದು ಕಬ್ಬಿನ ಜ್ಯೂಸನ್ನು ಅದು ಅನ್ನಿಸ್ತದೆ ರೀ. ತುಂಬಾ ಟೇಸ್ಟಿ ಆಗ್ಯದ ರೀ. ಇದನ್ನು ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ತುಂಬ ಟೇಸ್ಟಿಯಾಗಿರುವಂಥ ಕೇನ್ ಶುಗರ್ ಜ್ಯೂಸ್ ರೆಡಿ ಆಗ್ಯದ ರೀ. ಇದು ನಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ.